ಜೈ RCM. ಈ ವಿಡಿಯೋದಲ್ಲಿ ನಾವು RCM World app ಬಳಸಿಕೊಂಡು ಆನ್ಲೈನ್ ಆದೇಶವನ್ನು ಹೇಗೆ ನೀಡುವುದು ಎಂಬುದನ್ನು ಕಲಿಯುತ್ತೇವೆ. ನೀವು RCM World app ಅನ್ನು ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆಪಲ್ ಆಪ್ ಸ್ಟೋರ್ನಿಂದ ಡೌನ್ಲೋಡ್ ಮಾಡಬಹುದು. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ RCM World app ಅನ್ನು ತೆರೆಯಿರಿ ಮತ್ತು ನಿಮ್ಮ ಖಾತೆಗೆ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ಹೋಮ್ ಸ್ಕ್ರೀನ್ಗೆ ಬನ್ನಿ. ಇಲ್ಲಿ ಡೆಲಿವರ್ ಟು ಅ ಎಂಬ ಆಯ್ಕೆಯನ್ನು ನೀವು ನೋಡಬಹುದು. ಅದನ್ನು ಕ್ಲಿಕ್ ಮಾಡಿ ನೀವು ಡೆಲಿವರಿ ಬೇಕಾದ ಸ್ಥಳದ ಪಿನ್ ಕೋಡ್ ನಮೂದಿಸಿ. ಉದಾಹರಣೆಗೆ, ನನಗೆ ತೆಲಂಗಾಣದ ಆದಿಲಾಬಾದಿನಲ್ಲಿ ಡೆಲಿವರಿ ಬೇಕಾದರೆ ನಾನು ಆದಿಲಾಬಾದ್ನ ಪಿನ್ ಕೋಡ್ ನಮೂದಿಸುತ್ತೇನೆ. RCM World ಆಪ್ನಲ್ಲಿ ಉತ್ಪನ್ನಗಳನ್ನು ಹುಡುಕಲು ಮೂರು ಮಾರ್ಗಗಳಿವೆ. ಮೊದಲನೆಯದಾಗಿ, ಹೋಮ್ ಪೇಜಿನ ಡೆಲಿವರ್ ಟು ಆಯ್ಕೆಯ ಕೆಳಗೆ ನೀವು ವಿವಿಧ ಕ್ಯಾಟಗರಿಗಳ ಐಕಾನ್ಗಳನ್ನು ನೋಡಬಹುದು. ಅವುಗಳನ್ನು ಕ್ಲಿಕ್ ಮಾಡಿ ನಿಮ್ಮ ಆಯ್ಕೆಯ ಉತ್ಪನ್ನವನ್ನು ಆಯ್ಕೆ ಮಾಡಿ. ಎರಡನೆಯದಾಗಿ, ಹೋಮ್ ಪೇಜ್ನ ಕೆಳಭಾಗದಲ್ಲಿ ಕ್ಯಾಟಗರಿ ಎಂಬ ಆಯ್ಕೆ ಇದೆ. ಅದನ್ನು ಕ್ಲಿಕ್ ಮಾಡಿ ಕ್ಯಾಟಗರಿ ಮತ್ತು ನಂತರ ಸಬ್ ಕ್ಯಾಟಗರಿ ಆಯ್ಕೆ ಮಾಡಿ ಉತ್ಪನ್ನಗಳನ್ನು ಹುಡುಕಿ. ಮೂರನೆಯದಾಗಿ, ಖಾತೆಯ ಬಳಿಯಲ್ಲಿರುವ ಸರ್ಚ್ ಆಯ್ಕೆಯ ಮೂಲಕ ನೀವು ಇಚ್ಛೆಯ ಉತ್ಪನ್ನವನ್ನು ಹುಡುಕಬಹುದು. ನೀವು ಬೇಕಾದ ಉತ್ಪನ್ನವನ್ನು ಆಡ್ ಟು ಕಾರ್ಟ್ ಮಾಡಿ. ಈಗ ಪಿಯುಸಿ ಕಾರ್ಟ್ಗೆ ಹೋಗಿ ಚೆಕ್ಔಟ್ ಪಿಯುಸಿ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೆಲಿವರಿ ವಿಳಾಸವನ್ನು ಆಯ್ಕೆ ಮಾಡಿ ಅಥವಾ ಹೊಸ ವಿಳಾಸವನ್ನು ಸೇರಿಸಿ. ನಂತರ ಕಂಟಿನ್ಯೂ ಒತ್ತಿ ಪೇಮೆಂಟ್ ಮೋಡ್ ಆಯ್ಕೆ ಮಾಡಿ ಮತ್ತು ಮತ್ತೆ ಕಂಟಿನ್ಯೂ ಒತ್ತಿ ಆದೇಶವನ್ನು ಪೂರ್ಣಗೊಳಿಸಿ. ನಿಮ್ಮ ಆದೇಶವನ್ನು ಟ್ರ್ಯಾಕ್ ಮಾಡಲು ಮತ್ತು ವಿವರಗಳನ್ನು ನೋಡಲು ಖಾತೆಗೆ ಹೋಗಿ ಮೈ ಆರ್ಡರ್ಸ್ ಕ್ಲಿಕ್ ಮಾಡಿ. ವ್ಯೂ ಆರ್ಡರ್ ಡೀಟೇಲ್ಸ್ ಕ್ಲಿಕ್ ಮಾಡಿದರೆ ನಿಮ್ಮ ಆದೇಶದ ಎಲ್ಲಾ ಮಾಹಿತಿಯನ್ನು ಪಡೆಯಬಹುದು. ಪ್ರಸ್ತುತ ಎಲ್ಲಾ ಎಫ್ಎಂಸಿಜಿ ಉತ್ಪನ್ನಗಳು ನಿಮ್ಮ ಹತ್ತಿರದ ಪಿಯುಸಿಯಿಂದ ಡೆಲಿವರ್ ಆಗುತ್ತವೆ, ಆದರೆ ಆತೆಂಜಾ ಮತ್ತು ಪೇರ್ it ಉತ್ಪನ್ನಗಳನ್ನು ಹೆಡ್ ಆಫೀಸ್ನಿಂದ ನೇರವಾಗಿ ಕಳುಹಿಸಲಾಗುತ್ತದೆ. ನ್ಯೂಟ್ರಿಚಾರ್ಜ್, ಹರಿತ್ ಸಂಜೀವನಿ, ಕೀಸೋಲ್ ಮತ್ತು ವ್ಯೋಮಿನಿ ನಿಮ್ಮ ಹತ್ತಿರದ ಪಿಯುಸಿಯಲ್ಲಿ ಲಭ್ಯವಿಲ್ಲದಿದ್ದರೆ ಅವುಗಳನ್ನು ಸಹ ಹೆಡ್ ಆಫೀಸ್ನಿಂದ ಕಳುಹಿಸಲಾಗುತ್ತದೆ. ಪಿಯುಸಿ ಕಾರ್ಟ್ನಲ್ಲಿ ಕ್ಯಾಶ್ ಆನ್ ಡೆಲಿವರಿ ಮತ್ತು ಆನ್ಲೈನ್ ಪೇಮೆಂಟ್ ಎರಡು ಆಯ್ಕೆಗಳು ಲಭ್ಯವಿವೆ, ಆದರೆ ಎಚ್ಒ ಕಾರ್ಟ್ನಲ್ಲಿ ಮಾತ್ರ ಆನ್ಲೈನ್ ಪೇಮೆಂಟ್ ಲಭ್ಯವಿದೆ. ಜೈ RCM.